ಹುಮನಾಬಾದ್ ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಮಾತಿನ ಚಕಮಕಿ. ತಾಲೂಕಿನ ಹಳ್ಳಿಖೇಡ್ ಬಿ ಪಟ್ಟಣದಲ್ಲಿ ರಾಜ್ಯ ಹೆದ್ದಾರಿ 198 ಹೊನ್ನಳ್ಳಿದಿಂದ ಉಡ್ಬಾಳ್ವರೆಗೆ 38ರಿಂದ 40 ಕಿಲೋಮೀಟರ್ವರೆಗೆ ರಸ್ತೆ ಕಾಮಗಾರಿ ಸುಧಾರಣೆ ಕಾಮಗಾರಿ, ಸೀಮಿನಾಗಣ್ಣ ಕ್ರಾಸ್ನಿಂದ ಬಸವಣ್ಣ ವೃತ್ತದವರೆಗೆ ಚತುಷ್ಪಥ ರಸ್ತೆ ನಿರ್ಮಾಣ 2024-25ನೇ ಸಾಲಿನ ಅಪೆಂಡಿಕ್ಸ್ ಇ ಯೋಜನೆ ಅಡಿಯಲ್ಲಿ 416.64 ಲಕ್ಷ ರೂಪಾಯಿ ಮೊತ್ತದ ಕಾಮಗಾರಿ ಗುದ್ದಲಿ ಪೂಜೆ ಕಾರ್ಯಕ್ರಮ ಉದ್ದೇಶಿಸಿ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಮಾತನಾಡುತ್ತಿದ್ದಾಗ ಬಿಜೆಪಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ಮಧ್ಯೆ ಮಾತಿನ ಚಕಮಕಿ ಜರುಗಿತು. ಕಾಂಗ್ರೆಸ್ ಕಾರ್ಯಕರ್ತನಿಗೆ ಅವಾಚ್ಯ ಶಬ್ದಗಳಿಂದ ಬೈದಾಗ ಸಭೆಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ಮಧ್ಯೆ ಗದ್ದಲ ಆರಂಭಗೊಂಡಿತ್ತು. ಎರಡೂ ಪಕ್ಷದ ಕಾರ್ಯಕರ್ತರ ಬೈಗುಳದ ಮಾತಿನ ಚಕಮಕಿ ಆರಂಭಗೊಂಡಿತ್ತು. ಪೊಲೀಸರು ಮಧ್ಯೆ ಪ್ರವೇಶಿಸಿ ಚೀರಾಡುವ ಮತ್ತು ಗದ್ದಲ ಮಾಡುತ್ತಿರುವ ವ್ಯಕ್ತಿಗಳನ್ನು ಕಾರ್ಯಕ್ರಮದಿಂದ ಹೊರಗೆ ಒಯ್ಯಲಾಯಿತು. ಈ ಘಟನೆಯ ಸಂಬಂಧ ಚಂದ್ರಶೇಖರ್ ಪಾಟೀಲ್ ಮಾತನಾಡಿ, ಈ ಕಾರ್ಯಕ್ರಮಕ್ಕೆ ಪೊಲೀಸರು ಎಷ್ಟು ಬಂದೋಬಸ್ತ್ ಏರ್ಪಡಿಸಿದ್ದೀರಿ, ಕಾರಣಕರ್ತರು ಆಗುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದರು. ಸಿದ್ದು ಪಾಟೀಲರ ಉದ್ದೇಶಿಸಿ ಮಾತನಾಡಿ, ಸರ್ಕಾರದ ಯಾವುದೇ ಕಾರ್ಯಕ್ರಮಗಳಿಗೆ ನಿಮ್ಮ ಬೆಂಬಲಿಗರಿಗೆ ಕರೆತರಬೇಡಿ, ನಾನು ಒಬ್ಬಂಟಿಯಾಗಿ ಬರುತ್ತೇನೆ, ನೀವು ಹಾಗೆ ಬನ್ನಿ ಎಂದು ಶಾಸಕರಿಗೆ ಹಿತೋಪದೇಶ ಮಾಡಿದ್ದರು. ಡಾಕ್ಟರ್ ಸಿದ್ದು ಪಾಟೀಲ್ ತಮ್ಮ ಬೆಂಬಲಿಗರಿಗೆ, ಕಾರ್ಯಕರ್ತರಿಗೆ ಶಾಂತತೆಯಿಂದ ಇರಲು ಮನವಿ ಮಾಡಿದ್ದರು. ಸಿಪಿಐ ಗುರು ಪಾಟೀಲ್ ಮಧ್ಯಪ್ರವೇಶಿಸಿ ವಿನಾಕಾರಣ ಈ ಗದ್ದಲ ಸೃಷ್ಟಿ ಮಾಡಿದ ಕಾರ್ಯಕರ್ತರಿಗೆ ತರಾಟೆಗೆ ತೆಗೆದುಕೊಂಡು ಮೇಲೆ ಗದ್ದಲ ಅಂತ್ಯಗೊಂಡಿತ್ತು. ವರದಿ ರಾಜ್ಕುಮಾರ್ ಆರ್ ಹಡಪದ್, ಬೀದರ್ ವೀರಾ ನ್ಯೂಸ್, ಹುಮನಾಬಾದ್.
ಈಗ ಯಾರು ಏನಮ್ಮನಪ್ಪ? ಕುಂಡ್ರಿ. ಬಾರಪ್ಪ, ಕುಂಡ್ರಿ. ಸುಮ್ನೆ ಯಾವ ಇಲ್ಲಪ್ಪ ನಿಮ್ಗೆ. ಅಭಿವೃದ್ಧಿ ಕೆಲಸ ಆಗ್ಬೇಕಾ? ಇಲ್ಲ ಜಗಳ ಆಡ್ಕೊತ ಕುಂಡಿರ್ತೀರಿ ಸುಮ್ನೆ. ಆ? ಏನ್ ಹುಚ್ಚಾಗಿದೆ? ಈಟೆಲ್ಲ ಸುಖ ಸುಖವಾಗಿ ಎಲ್ಲ ಒಳ್ಳೆ ಕೆಲಸ ಆಗ್ತದಲ್ಲ. ಏ ಕುಂಡ್ರಿ ಸ್ವಲ್ಪ, ಪಾಟೀಲ್ ಕುಂಡ್ರಿ. ಏ ಕುಂಡ್ರಿ, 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 ಕುಂಡ್ರಿ. ಏ ಎಲ್ಲ ಒಳ್ಳೆ ಯಾಕಪ್ಪ ಸುಮ್ನೆ? ಕುಂಡ್ರಪ್ಪ ಸುಮ್ಮನೆ. ಕುಂಡ್ರ, ಕುಂಡ್ರಿ. ಏ ಕುಂಡ್ರಿ, ಕುಂಡ್ರಿ.
ಏ ಗಪ್ ಕೊಡ್ರಿ, ಆಯ್ತಿರಪ್ಪ. ಏ ದಯವಿಟ್ಟು ದಯವಿಟ್ಟು ಶಾಂತ ಸಾಕು. ನಾವು ಕೇಳ್ರಿ ಕೇಳ್ರಿ ಕೇಳ್ರಿ, ನಾನ್ ಏನ್ ಹೇಳ್ತಾ ಇದ್ದೀನಿ, ಸ್ವಲ್ಪ ಸಮಾಧಾನ ಇರ್ರಿ, ಸ್ವಲ್ಪ ಸಮಾಧಾನ ಇರ್ರಿ. ನಾನು ನಿಮ್ಗೆಲ್ಲರಿಗೂ ವಿನಂತಿ ಮಾಡ್ತಿದ್ದೀನಿ, ನಾವು ಕೇಳಿ, ನಾವಿಲ್ಲಿ ಯಾರು ಗಲಾಟೆ ಮಾಡ್ಲಾಕ್ ಬಂದಿಲ್ಲ. ಈಗಾಗಲೇ ತಮಗೆಲ್ಲ ಗೊತ್ತಿದ್ದಂಗೆ ನಾವೆಲ್ಲರೂ ಕೂಡಿ ಈ ನಮ್ಮ ತಾಲೂಕ ಡೆವಲಪ್ಮೆಂಟ್ ಮಾಡಮ್. ಎಲೆಕ್ಷನ್ ಬಂದಾಗ ಅವ್ ಕಾರ್ಯಕ್ರಮ ಮಾಡಮ್. ಸುಮ್ಮನೆ ಈಗ ನೋಡ್ರಿ, ನಾನ್ ನಿಮಗೆ ವಿನಂತಿ ಮಾಡ್ತೀನಿ, ಇಲ್ಲಿ ಎಲ್ಲ ಬಂದಂತ ಎಲ್ಲ ಹಳ್ಳಿಖೇಡ್ ಗ್ರಾಮದ ಸದಸ್ಯರಿಗೆ ಎಲ್ಲರಿಗೂ ನಿಮಗೆಲ್ಲ ವಿನಂತಿ ಮಾಡ್ತೀನಿ, ದಯವಿಟ್ಟು ಹಳ್ಳಿಖೇಡ್ ಬಂದಾಗ ಒಮ್ಮ ತಾವು ಈ ತರ ಚಟುವಟಿಕೆಗಳನ್ನು ಮಾಡ್ತಾ ಇದ್ರಿ, ಸರಿಯಾಗಲ್ಲ. ಅದಕ್ಕೆ ನಿಮ್ ನಿಮ್ ಸಂಬಂಧಿತ ಬಾರ್ ಬಾರ್ ಚೆನ್ನಾಗಲ್ಲ ಇವೆಲ್ಲ.
ಮಾಡಿ ಸುಮ್ಮನ್ ಕೂಡ್ರಿ ಪ್ಲೀಸ್.
ಸ್ವಲ್ಪ ಹೊರಬರಲಿಲ್ಲ.
ಓ, ದಯಮಾಡಿ ಎಲ್ಲರೂ ಸುಮ್ಮನ್ ಕೂಡ್ಬೇಕು.
ನಿಮ್ಮ ಹಳ್ಳಿ ಬೇಕಾದ್ರೆ ಯಾವ ಬೇಕಾದ್ರೆ ಬರೀ ಗಲಾಟೆ ಏನ್ರಿ? ಕೂಡಿ ಎಲ್ಲರೂ. ಎಲ್ಲರೂ ಕರೀರಿ. ಸರಿ ಬರ್ರಿ. ಏ ತಯಾರು, ದಯವಿಟ್ಟು ಹೋಗಿ ಕೊಡ್ಬೇಕು, ಕೊಡ್ಬೇಕು, ಕೊಡ್ಬೇಕು.
ದಯಮಾಡಿ ಎಲ್ಲರೂ ಸುಮ್ಮನ್ ಕೂಡ್ರಿ ಪ್ಲೀಸ್.